ಕೈನಲ್ಲಿ ಕ್ಯಾಬಿನೆಟ್ ಕಸರತ್ತು ಜೋರಾಗಿ ನಡೀತಾ ಇದೆ. high command ಅಂಗಳ ತಲುಪಿದ power game. ಒಂದು ಕಡೆ ಸಿಎಂ ರಣತಂತ್ರ, ಡಿಕೆ ಬ್ರದರ್ಸ್ ನಡೆಯೇ ಬಹಳ ನಿಗೂಢವಾಗಿದೆ. high command ಅಂಗಳ ತಲುಪಿದ ಈ ಒಂದು ಸಂಪುಟ ಪುನರಚನೆ ವಿಚಾರ. ಪಟ್ಟದ ಆಟ ಮುಗಿಸಿ ಸಿಎಂ ಮತ್ತು ಡಿಸಿಎಂ ವಾಪಸ್ಸಾಗಿದ್ದಾರೆ. ವರಿಷ್ಠರ ಬಳಿ ಸಂಪುಟ ವಿಸ್ತರಣೆ ಚರ್ಚೆ ಆಯ್ತಾ? ಹಾಗಾದ್ರೆ ಅಧಿಕಾರ ಹಂಚಿಕೆ ಬಗ್ಗೆ high command ಜೊತೆ ಚರ್ಚೆ. ರಾಹುಲ್ ಮತ್ತು ಖರ್ಗೆ ಜೊತೆ ಐವತ್ತು ನಿಮಿಷ ಮಾತುಕತೆಯನ್ನ ನಡೆಸಿದ್ದಾರೆ. ಈ ಒಂದು ಐವತ್ತು ನಿಮಿಷದಲ್ಲಿ ಯಾವೆಲ್ಲ ವಿಚಾರಗಳ ಬಗ್ಗೆ ಚರ್ಚೆ ಮಾಡಿರಬಹುದು ಅನ್ನೋದು ಕುತೂಹಲವನ್ನ ಮೂಡಿಸ್ತಾ ಇದೆ. ರಾಜ್ಯ ರಾಜಕೀಯದ ಬಗ್ಗೆ ಮಾಹಿತಿಯನ್ನ ಪಡೆದಿದ್ದಾರೆ ಖರ್ಗೆ ಅವರು. high command ಜೊತೆ ಚರ್ಚಿಸಿ ಸಿಎಂ ಡಿಸಿಎಂ ವಾಪಸ್ಸಾಗಿದ್ದಾರೆ. high command ಅಂಗಳ ತಲುಪಿದ power game, ಸಿಎಂ ರಣತಂತ್ರ, ಡಿಕೆ ಬ್ರದರ್ಸ್ ನಡೆಯೇ ನಿಗೂಢವಾಗಿದೆ. ಒಂದು ಕಡೆ ಸಿಎಂ siddaramaiah ಅವರು ರಣತಂತ್ರವನ್ನ ರೂಪಿಸ್ತಾ ಇದ್ದಾರೆ, ಮತ್ತೊಂದು ಕಡೆ dkshivakumar ಆಗಿರಬಹುದು ಅಥವಾ ಡಿ ಕೆ ಸುರೇಶ್ ಆಗಿರಬಹುದು, ಏನೆಲ್ಲ ಪ್ಲಾನ್ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಕುತೂಹಲಕ್ಕೆ ಕಾರಣ ಆಗಿದೆ. ಇನ್ನು ಅಧಿಕಾರ ಹಂಚಿಕೆ ಬಗ್ಗೆ high command ಜೊತೆ ಏನಾದರೂ ಚರ್ಚೆ ಮಾಡಿದ್ರಾ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇರುವಂಥದ್ದು. ಕೇವಲ ಸಂಪುಟ ಪುನರ್ರಚನೆ ವಿಚಾರವಾಗಿ ಮಾತ್ರ ಚರ್ಚೆ ನಡೆದಿದ್ಯಾ ಅಥವಾ ಈ ಒಂದು ಪವರ್ ಶೇರಿಂಗ್ ವಿಚಾರ ಏನೀಗ ಸದ್ಯಕ್ಕೆ ಚರ್ಚೆ ಆಗ್ತಾ ಇದೆ, ಈ ಒಂದು ವಿಚಾರವಾಗಿಯೂ ಕೂಡ high command ಜೊತೆ ಚರ್ಚೆಯನ್ನ ಮಾಡಿದ್ರ ಅನ್ನೋ ಪ್ರಶ್ನೆ ಮೂಡ್ತಾ ಇರುವಂಥದ್ದು. ಈಗ ಸದ್ಯಕ್ಕೆ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷದ ಮೇಲಾಗಿದೆ. ಈಗ ಎರಡೂವರೆ ವರ್ಷ ಸಿಎಂ siddaramaiah ಅವರು ಸಿಎಂ ಆಗಿರ್ತಾರೆ, ಜೊತೆಗೆ ಇನ್ನೆರಡೂವರೆ ವರ್ಷ dkshivakumar ಅವರು ಸಿಎಂ ಆಗ್ತಾರೆ ಅಂತ ಏನಾದ್ರೂ ಮಾತುಕತೆ ಆಗುತ್ತಾ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇರುವಂಥದ್ದು. ಯಾಕೆಂತಂದ್ರೆ ಈಗ ನಿನ್ನೆಯೂ ಕೂಡ ಗಮನಿಸಬಹುದು ನೀವು, D C M D K Shivakumar ಅವರು high command ನ ಭೇಟಿ ಮಾಡಲಿಕ್ಕೆ ಬಹಳ ಕಸರತ್ತನ್ನ ಮಾಡಿದ್ರು. ಅದು ಅಲ್ಲದೆ ಮಲ್ಲಿಕಾರ್ಜುನ ಖರ್ಗೆ ಅವರ ಜೊತೆ ನಲವತ್ತೈದು ನಿಮಿಷ ಮಾತುಕತೆಯನ್ನ ನಡೆಸಿದ್ರು. ರಾಹುಲ್ ಅಂಗಳಕ್ಕೆ ಸಂಪುಟ ಪುನರ್ರಚನೆ ಚೆಂಡು. ಸಂಪುಟ ಪುನರ್ರಚನೆ ಬಗ್ಗೆ ಅಭಿಪ್ರಾಯ ತಿಳಿಸಿದ ಸಿಎಂ. ರಾಹುಲ್ ವೇಣುಗೋಪಾಲ್ ಜೊತೆ ಚರ್ಚೆ ಮಾಡ್ತೇನೆ, ಚರ್ಚೆ ಮಾಡಿ ತಿಳಿಸ್ತೇನೆ ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದ್ದಾರೆ. ಯಾಕೆಂದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರ ಜೊತೆ ಕೂಡ ಮಾತುಕತೆಯನ್ನ ಮಾಡಿದ್ದಾರೆ. ಬಹುತೇಕ ಸಂಪುಟ ವಿಸ್ತರಣೆ ಆಗುವ ಸಾಧ್ಯತೆ ಇದೆ. ಸಂಪುಟ ವಿಸ್ತರಣೆ ಯಾವಾಗ ಅನ್ನೋದೇ ಬಹಳ ಸಸ್ಪೆನ್ಸ್ ಆಗಿದೆ. ಈಗ ಡಿಸೆಂಬರ್ನಲ್ಲಿ ಒಂದು ಸಂಪುಟ ಪುನರ್ರಚನೆ ಆಗುತ್ತೆ ಅಂತ ಹೇಳಲಾಗ್ತಾ ಇತ್ತು, ಆದ್ರೆ ಈಗ ಸಂಪುಟ ವಿಸ್ತರಣೆ ಆಗುವ ಸಾಧ್ಯತೆ ಇದೆ.
ರಾಹುಲ್ ಅಂಗಳಕ್ಕೆ ಸಂಪುಟ ಪುನರಚನೆಯ ಚೆಂಡು ಬಿದ್ದಿದೆ. ಸಂಪುಟ ಪುನರಚನೆ ಬಗ್ಗೆ ಅಭಿಪ್ರಾಯವನ್ನ ಸಿಎಂ ತಿಳಿಸಿದ್ದಾರೆ. ರಾಹುಲ್ ಮತ್ತು ಖರ್ಗೆ ಜೊತೆ ಐವತ್ತು ನಿಮಿಷ ಮಾತುಕತೆಯನ್ನ ನಡೆಸಿದ್ದಾರೆ. ಸಂಪುಟ ಪುನರ್ರಚನೆ ಅಗತ್ಯತೆಯನ್ನ ಸಿಎಂ ತಿಳಿಸಿದ್ದಾರೆ. ಜೊತೆಗೆ ಈಗ D C M D K Shivakumar ಅವರಿಗೂ ಕೂಡ ಈ ಒಂದು ಸಂಪುಟ ಪುನರ್ರಚನೆ ಈಗ ಸದ್ಯಕ್ಕೆ ಬೇಕಾಗಿಲ್ಲ, ಹಾಗಾಗಿ ಭಾರಿ ವಿರೋಧವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಅವರ ಪಾಯಿಂಟ್ ಆಫ್ ವ್ಯೂ ಏನಿದೆ ಅದನ್ನು ಕೂಡ ಹೇಳಿದ್ದಾರೆ. ಯಾಕೆಂತಂದ್ರೆ ಮೊನ್ನೆ ನಲವತ್ತೈದು ನಿಮಿಷ ಏನ್ ಚರ್ಚೆ ಮಾಡಿದ್ರು ಆ ಒಂದು ಸಂದರ್ಭದಲ್ಲಿ ಅವರ ಪಾಯಿಂಟ್ ಆಫ್ ವ್ಯೂ ಇಂದ ಅವರು ಕೂಡ ಹೇಳಿದ್ದಾರೆ. ಜೊತೆಗೆ ಈಗ ನಿನ್ನೆ ರಾಹುಲ್ ಮತ್ತೆ ಖರ್ಗೆ ಅವರ ಜೊತೆ ಐವತ್ತು ನಿಮಿಷ ಮಾತುಕತೆಯನ್ನ ಸಿಎಂ ಮಾಡಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ಯಾಕೆ ಸಂಪುಟ ಪುನರ್ರಚನೆ ಮಾಡಬೇಕು ಎಂಬ ವಿಚಾರವಾಗಿ ಹೇಳಿದ್ದಾರೆ ಸಿಎಂ siddaramaiah ಅವರು. ಸದ್ಯಕ್ಕೆ ರಾಹುಲ್ ಅಂಗಳಕ್ಕೆ ಸಂಪುಟ ಪುನರ್ರಚನೆ ಚೆಂಡು ಬಿದ್ದಿದೆ. ಸಂಪುಟ ಪುನರ್ರಚನೆ ಬಗ್ಗೆ ಅಭಿಪ್ರಾಯವನ್ನ ಸಿಎಂ ತಿಳಿಸುವ ಕೆಲಸವನ್ನ ಮಾಡಿದ್ದಾರೆ. ಈಗ high command ಯಾವ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅಂತ ನೋಡ್ಬೇಕಾಗತ್ತೆ. ಯಾಕೆಂದ್ರೆ high command ಈ ಒಂದು ವಿಚಾರದಲ್ಲಿ ತೆಗೆದುಕೊಳ್ಳುವ ನಿರ್ಧಾರವೇ ಫೈನಲ್ ಡಿಸಿಷನ್. ಹಾಗಾಗಿ ಯಾರು ಕೂಡ ಆ ಒಂದು ನಿರ್ಧಾರವನ್ನ ಬದಲಿಸ್ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ high command ಯಾವ ನಿರ್ಧಾರವನ್ನ ಮಾಡುತ್ತೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ರಾಹುಲ್ ಮತ್ತೆ ವೇಣುಗೋಪಾಲ್ ಜೊತೆ ಚರ್ಚೆ ಮಾಡ್ತೀನಿ ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರ ಜೊತೆ ಸಿಎಂ siddaramaiah ಅವರು ಐವತ್ತು ನಿಮಿಷ ಚರ್ಚೆಯನ್ನ ಮಾಡಿದ್ದಾರೆ. ಕೆಲವೊಂದಿಷ್ಟು ಮಾಹಿತಿಯನ್ನ ಈಗ ಆಲ್ರೆಡಿ ಕೊಟ್ಟಿದ್ದಾರೆ. ಇನ್ನು ಮುಖ್ಯವಾಗಿ ರಾಜ್ಯ ರಾಜಕಾರಣದಲ್ಲಿ ಏನಾಗ್ತಾ ಇದೆ, ಈಗ ಕಾಂಗ್ರೆಸ್ನಲ್ಲಿ ಕೆಲವೊಂದಿಷ್ಟು ಗೊಂದಲಗಳಿದ್ದಾವೆ, ಅದೆಲ್ಲವೂ ಕೂಡ ಪರಿಹಾರ ಆಗ್ಲೇಬೇಕಾಗಿದೆ. ಯಾಕೆಂದ್ರೆ ಒಡೆದ ಮನೆಯ ರೀತಿ ಆಗ್ತಾ ಇದೆ ಕಾಂಗ್ರೆಸ್, ಹಾಗಾಗಿ ಅದೆಲ್ಲವನ್ನು ಕೂಡ ಸಾಲ್ವ್ ಮಾಡಬೇಕಾಗತ್ತೆ. ಸದ್ಯಕ್ಕೆ ರಾಜ್ಯ ರಾಜಕಾರಣದಲ್ಲಿ ಏನೆಲ್ಲ ಗೊಂದಲಗಳಿದ್ದಾವೆ, ಯಾರೆಲ್ಲ ಏನು ಹೇಳಿಕೆ ಕೊಡ್ತಾ ಇದ್ದಾರೆ, ಅದೆಲ್ಲದರ ಬಗ್ಗೆಯೂ ಕೂಡ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ ಅವರು. ಇನ್ನು ರಾಹುಲ್ ಮತ್ತು ಖರ್ಗೆ ಜೊತೆ ಐವತ್ತು ನಿಮಿಷ ಮಾತುಕತೆಯನ್ನ ಮಾಡಿದ್ದಾರೆ. ಸಂಪುಟ ಪುನರಚನೆ ವಿಸ್ತರಣೆ ಮಾಡುವ ಸಾಧ್ಯತೆ ಕೂಡ ದಟ್ಟವಾಗಿ ಕಾಣ್ತಾ ಇದೆ. ಸದ್ಯಕ್ಕೆ ಒಂದು ಸಂಪುಟ ವಿಚಾರ ಏನಿದೆ ಈಗ ರಾಹುಲ್ ಗಾಂಧಿ ಅವರ ಅಂಗಳದಲ್ಲಿದೆ. ಈಗ ರಾಹುಲ್ ಗಾಂಧಿ ಅವರು ಏನು ಫೈನಲ್ ಮಾಡ್ತಾರೆ, ಫೈನಲ್ ಡಿಸಿಷನ್ ಏನಿರುತ್ತೆ ಅನ್ನೋದು ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ಒಂದು ವೇಳೆ ಸಂಪುಟ ವಿಸ್ತರಣೆ ಮಾಡೋದಾದ್ರೆ ಯಾವಾಗ ಅನ್ನೋದು ಸದ್ಯಕ್ಕೆ ಸಸ್ಪೆನ್ಸ್ ಆಗಿ ಉಳಿದಿದೆ. ಬಹುತೇಕ ಈ ಒಂದು ಸಂಪುಟ ವಿಸ್ತರಣೆ ಆಗುವ ಸಾಧ್ಯತೆ ದಟ್ಟವಾಗಿ ಕಾಣ್ತಾ ಇದೆ. ನಾಯಕತ್ವ ಫೈಟ್ ಜೋರಾಗಿ ನಡೀತಾ ಇದೆ. ಡಿಕೆ ಮಾರ್ಮಿಕ ನುಡಿಯನ್ನ ನುಡಿದಿದ್ದಾರೆ. ನಾಯಕತ್ವ ಬದಲಾವಣೆ ಬಗ್ಗೆ ಡಿಕೆಶಿ ಅವರು ಮಾರ್ಮಿಕ ನುಡಿಯನ್ನ ನುಡಿದಿದ್ದಾರೆ. ಶಾಸ್ತ್ರವನ್ನ ಕೇಳಿ ಹೇಳ್ತೀರಿ ಅಂತ dkshivakumar ಅವರು ಹೇಳಿದ್ದಾರೆ. ಗಿಣಿಶಾಸ್ತ್ರ ಹೇಳುವವರು ಮಾತ್ರ ಇದಕ್ಕೆ ಉತ್ತರ ಕೊಡ್ಲಿಕ್ಕೆ ಸಾಧ್ಯ ಆಗತ್ತೆ. ದೆಹಲಿಗೆ ಹೋದಾಗ ವರಿಷ್ಠರನ್ನ ಭೇಟಿಯಾಗೋದು ಕಾಮನ್, ಅದ್ರಲ್ಲೇನಿದೆ? ನಾನು ಪ್ರತಿ ಬಾರಿ ಕೂಡ ದೆಹಲಿಗೆ ಏನಾದ್ರು ಹೋದ್ರೆ ವರಿಷ್ಠರನ್ನ ಭೇಟಿ ಮಾಡ್ತೀನಿ, ಅದ್ರಲ್ಲೇನಿದೆ? ರಾಜ್ಯದ ಯೋಜನೆ ವಿಚಾರವಾಗಿ ದೆಹಲಿಗೆ ಹೋಗಿದ್ದೆ, ಬೇರೆ ಯಾವ ವಿಚಾರವೂ ಕೂಡ ಇಲ್ಲ. ಶಾಸಕರಾದವರಿಗೆ ಸಚಿವರಾಗಬೇಕು ಎಂಬ ಆಸೆ ಇದ್ದೇ ಇರುತ್ತೆ. ಸಚಿವ ಸ್ಥಾನ ಮಾಡುವ ಅಧಿಕಾರ ಸಿಎಂಗೆ ಇರುತ್ತೆ. ಬೆಂಗಳೂರು ಏರ್ಪೋರ್ಟ್ನಲ್ಲಿ D C M D K Shivakumar ಅವರು ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾಯಕತ್ವ ಬದಲಾವಣೆ ಬಗ್ಗೆ ಡಿಕೆಶಿ ಅವರು ಮಾರ್ಮಿಕ ನುಡಿಯನ್ನ ನುಡಿದಿದ್ದಾರೆ.
ನಾನೇನು ಭೇಟಿ ಮಾಡಿಲ್ಲ, ನಾನು ಭೇಟಿ ಮಾಡೇ ಇಲ್ಲ. ನಾನು ಭೇಟಿ ನಾವು ಹೋದಾಗೆಲ್ಲ ಭೇಟಿ ಮಾಡ್ತಾ ಇರ್ತೀವಿ, ಅದು ಬೇರೆ ವಿಚಾರ. ರಾಜಕೀಯಕ್ಕೆ ನಾನೇನು ಭೇಟಿ ಮಾಡಿಲ್ಲ.
ಸಿಎಂ ಅವರು ಭೇಟಿ ಮಾಡಿದಾರಲ್ಲ ಸರ್, ಸಚಿವ ಸಿಎಂ ಅವರು ಕೂಡ ಬೇಡಿಕೆ ಇಟ್ಟಿದ್ದಾರೆ.
ಸರ್, ಅನೇಕ ಸಚಿವರು ಸಹ ಸಚಿವ ಸ್ಥಾನಕ್ಕೆ ಬೇಡಿಕೆ ಇಟ್ಟಿದ್ದಾರೆ.
ಎಲ್ಲ ಶಾಸಕರೆಲ್ಲ ಸಚಿವರಾಗೋ ಲೆಕ್ಕಾಚಾರದಲ್ಲಿದ್ದಾರೆ ಸರ್.
ನಡೆಯುತ್ತಾ ಸರ್?
ತಪ್ಪೇನಿದೆ? ಎಲ್ಲರಿಗೂ ಹಕ್ಕಿದೆಯಲ್ಲ. ಎಮ್ ಎಲ್ ಎ ಆದವರು, ಎಮ್ ಎಲ್ ಸಿ ಆದವರು ಎಲ್ಲರಿಗೂ ಹಕ್ಕಿದೆ. ಎಷ್ಟೋ ಜನಕ್ಕೆ ಏನು ಆಗದೆ ಹೋದವ್ರನ್ನ ನಾಳೆ ಬೆಳಗ್ಗೆ ಮಿನಿಸ್ಟರ್ ಮಾಡೋಂಥ ಅವಕಾಶಗಳು ಹಿಂದೆ ಆಗಿಲ್ವಾ? ಎಮ್ ಎಲ್ ಎ ಇಲ್ಲದೆ ಹೋದವ್ರನ್ನ, ಎಮ್ ಎಲ್ ಸಿ ಇಲ್ಲದೆ ಹೋದವ್ರನ್ನ ಮಂತ್ರಿ ಮಾಡೋಷ್ಟು ಅವಕಾಶ ಮುಖ್ಯಮಂತ್ರಿಗಳು ಇರ್ತದೆ. ಸೊ ಯಾರು ಪಕ್ಷಕ್ಕೋಸ್ಕರ ದುಡಿದಿರ್ತಾರೆ ಅವರೆಲ್ಲ ಏನಾದ್ರು ಒಂದು ಅಧಿಕಾರ ಬೇಕು ಅಂತ ಆಸೆ ಪಡ್ತಾರೆ. ಅವ್ರ ಆಸೆಗೆ ನಾವು ತಪ್ಪು ಅಂತ ಹೇಳಕ್ಕಾಗ್ತದ? ಅವ್ರದೇ ಆದಂಥ ರೀತಿಲಿ ಪಕ್ಷಕ್ಕೋಸ್ಕರ ಹೋರಾಟ ಮಾಡಿರ್ತಾರೆ, ತ್ಯಾಗ ಮಾಡಿರ್ತಾರೆ, ಶ್ರಮ ಪಟ್ಟಿರ್ತಾರೆ. ಸೊ ಅದೇನು ತಪ್ಪೇನಿಲ್ಲ.
ಸರ್, ಸಚಿವ ಸಂಪುಟ ಪುನರಾಚನೆ ಆಗುತ್ತೋ ಇಲ್ಲ ನಾಯಕತ್ವ ಬದಲಾವಣೆ ಆಗುತ್ತಾ?
ಆಗುತ್ತಾ ಸರ್ ಸಚಿವ ಸಂಪುಟ ಪುನಾರಚನೆ ಆಗುತ್ತಾ ಸರ್?
ಏನ್ ಹೇಳಿ?
ಸಚಿವ ಸಂಪುಟ ಪುನರಚನೆ ನಡೆಯುತ್ತೋ ಇಲ್ಲ ನಾಯಕತ್ವ ಬದಲಾವಣೆ ಆಗುತ್ತೋ?
ಪುನಾರಚನೆ ಆಗುತ್ತಾ?
ಈ ಎಲ್ಲರೂ ಶಾಸ್ತ್ರ ಗೀಸ್ತ್ರ ಇದ್ರೆ ಯಾರು ಗಿರಿಗಿರಿ ಶಾಸ್ತ್ರದವರು ಕೇಳಿ ಅವ್ರು ಮಾತಾಡ್ಬೋದು. ನಾನೇನು ಭೇಟಿ.